ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಗುರು ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಪ್ರತಿಯೊಬ್ಬ ಧಾರ್ಮಿಕ ಹಿಂದುವು ತನ್ನ ಆಧ್ಯಾತ್ಮಿಕ ಲಾಭದ ಲವಲವಿಕೆಯನ್ನು ತಣಿಸಲು ಗುರುವನ್ನಾಶ್ರಯಿಸುವುದು ಅಗತ್ಯವೆಂದು ತಿಳಿದರೂ ದುರ್ದೈವದಿಂದ ಈಗಿನ ಕಾಲದಲ್ಲಿ ಯೋಗ್ಯ ಮಾರ್ಗದರ್ಶಿಯನ್ನಾರಿಸಿಕೊಳ್ಳುವ ವಿಷಯದಲ್ಲಿ ಬಹಳ ದುರ್ಲಕ್ಷ್ಯ ಮಾಡಲಾಗುತ್ತಿದೆ. ಸಾಮಾನ್ಯವಾಗಿ ಜನರು ಈ ಕಾರ್ಯಕ್ಕಾಗಿ ಯಾರು ಬೇಕಾದರೂ ಅವರನ್ನು ಅವರ ಯೋಗ್ಯತೆ ಸಾಮರ್ಥ್ಯಗಳ ಕಡೆಗೆ ಲಕ್ಷ್ಯ ಕೊಡದೆ ಆರಿಸಿಕೊಳ್ಳುವರು. ಅಜ್ಞ ಜನತೆಯನ್ನಾಕರ್ಷಿಸಲು ಈ ಗುರುಗಳೆನ್ನಿಸಿಕೊಳ್ಳುವವರು ತೋರಿಸುವ ಚಮತ್ಕಾರಗಳಿಂದಾಗಲಿ ಅನ್ಯರ ಪ್ರೋತ್ಸಾಹನದಿಂದಾಗಲಿ ಹೀಗೆ ಮಾಡಲು ಪುಸಲಾಯಿಸಲ್ಪಡುವರು. ಶಿಷ್ಯರನ್ನೇ ಬೇಟೆಯಾಡುತ್ತಿರುವ ಗುರುಗಳ ಕೊರತೆ ಇಲ್ಲ. ಗಿಡಗಳ ಎಲೆಗಳಷ್ಟೇ ಅವರು ಅಸಂಖ್ಯರಾಗಿದ್ದಾರೆ. ಏಕೆಂದರೆ ಗುರುತ್ವವು ಅವರಲ್ಲನೇಕರಿಗೆ ಲಾಭದಾಯಕವಾದ ಉದ್ಯೋಗವಾಗಿದ್ದು ಬೇರೆ ಯಾವ ರೀತಿಯಿಂದಲೂ ಗಳಿಸಲಶಕ್ಯವಾದ ಹೇರಳ ಆದಾಯವನ್ನು ದೊರಕಿಸಿಕೊಡುತ್ತದೆ. ಅಲ್ಲದೆ ಅವರು ತಮ್ಮ ಶಿಷ್ಯರಿಂದ ಘನವಾದ ಗೌರವವನ್ನು, ವೈಯಕ್ತಿಕ ಸೇವೆಯನ್ನು ಪಡೆಯುವರು. ಅಜ್ಞಜನರು ಹೀಗೆ ಆತ್ಮಪ್ರತಿಷ್ಠೆಯನ್ನು ಮೆರೆಯುವ ಈ ಕಸುಬುದಾರರಿಗೆ ಬಲು ತೀವ್ರ ಬಲಿಯಾಗುತ್ತಾರೆ. ಒಂದು ಸಣ್ಣ ಚಮತ್ಕಾರವಾಗಲಿ, ಯಾವುದಾದರೊಂದು ಸುಂದರವಾದ ಸಾಮಾನ್ಯ ಆಕರ್ಷಣವಾಗಲಿ ನೂರಾರು ತಿಳಿಗೇಡಿ ಕುರಿಗಳನ್ನು ಅವರ ಗುರುತ್ವದ ಮಂದೆಗೆ ಎಳೆದು ತರಲು ಸಾಕಾಗುತ್ತದೆ. ಅವರನ್ನು ಅಸಂತುಷ್ಟಗೊಳಿಸಿದವನಿಗೆ ಶಾಪ ಕೊಡುವ ಬೆದರಿಕೆಯು ಸಾವಿರಾರು ಜನರನ್ನು ಅವರ ಅಂಕಿತದಲ್ಲಿ ತರಬಹುದು. ಇಷ್ಟೇ ಅಲ್ಲ, ತಮ್ಮ ಕಸಬಿನ ಗುತ್ತಿಗೆಯನ್ನು ಭದ್ರಪಡಿಸಿಕೊಳ್ಳಲು ವಿಶಿಷ್ಟ ವರ್ಗದವನೇ ಗೃಹಸ್ಥನಿರಲಿ, ಸನ್ಯಾಸಿ ಇರಲಿ, ಗುರುವಾಗಲು ಅಧಿಕಾರಿ ಎಂದು ಘೋಷಿಸುವರು. ತಮ್ಮ ಶಕ್ತಿ ಅರ್ಹತೆಗಳೇನೇ ಇರಲಿ, ತಾವು ಹುಟ್ಟಿನಿಂದಲೇ ಧರ್ಮದ ಜಗದ್ಗುರುಗಳೆಂದು ಸಾಧಿಸುವರು. ಇಂದಿನ ಕಾಲದಲ್ಲಿ ಸನ್ಯಾಸಿಗಳಾದರೂ ನಿಮಗೆ ಬಹುಸಂಖ್ಯೆಯಲ್ಲಿ ದೊರೆಯುವರಲ್ಲದೆ ಅವರಾದರೂ ಮಹಾತ್ಮರೆಂದು ಜಗದ್ಗುರುಗಳೆಂದು ತೋರಿಸಿಕೊಳ್ಳುವರು. ದೇಶಕ್ಕೂ ಧರ್ಮಕ್ಕೂ ಲಜ್ಜಾಸ್ಪದರಾದ ಇಂಥ ಟಕ್ಕರು ಅಜ್ಞಜನರನ್ನು ಮೋಸಗೊಳಿಸುತ್ತಾ ಸ್ವಾರ್ಥವನ್ನು ಸಾಧಿಸುತ್ತಾ ಯಾವ ದಂಡದ ಭಯವೂ ಇಲ್ಲದೆ ತಿರುಗುತ್ತಿರುವುದು ಶೋಚನೀಯವಲ್ಲವೇ? ಜನತೆಯೂ ಇವರು ಮಾಡಿರುವ ಅನರ್ಥದ ಕಡೆಗೆ ಕಣ್ದೆರೆಯುವ ಕಾಲವು ಬಂದಿದೆ.
ಗುರುತ್ವವು ವಿಶಿಷ್ಟ ವರ್ಗದ ಗುತ್ತಿಗೆ ಎಂಬುದು ಕೇವಲ ಅಪಹಾಸ್ಯದ ಸಂಗತಿಯಾಗಿದ್ದು, ತಮ್ಮ ವ್ಯಕ್ತಿಗತ ಹಿತ ಸಂರಕ್ಷಣೆಗಾಗಿ ಕಸಬುದಾರ ಗುರುಗಳಿಂದ ಅದು ಸ್ಥಾಪಿತವಾಗಿದೆ. ಶಿಷ್ಯನು ತನ್ನ ಗುರುವಿನೊಂದಿಗೆ ತನಗಿದ್ದ ಪವಿತ್ರ ಸಂಬಂಧವನ್ನು ಯಾವ ಪರಿಸ್ಥಿತಿಯಲ್ಲಿಯೂ ಕಡಿಯಲಾರನೆಂಬ ಸಾಮಾನ್ಯವಾಗಿ ನಂಬಲಾದ ತತ್ವವೂ ಕೂಡ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಕಪಟಗುರುಗಳಿಂದ ಅನುಸರಿಸಲಾದ ಕುಟಿಲತಂತ್ರವಾಗಿದ್ದು ಮೋಸವಲ್ಲದೆ ಮತ್ತೇನೂ ಅಲ್ಲ. ಶಿಷ್ಯನಿಗೆ ದೀಕ್ಷೆ ಕೊಡುವ ಪದ್ಧತಿಯು ಒಳ್ಳೆಯ ತತ್ವದ ಮೇಲೆ ಸ್ಥಾಪಿತವಾಗಿದ್ದರೂ ಅದರ ನಿಜವಾದ ಮಹತ್ವವನ್ನು ತಿಳಿಯದ ಆಧುನಿಕ ಕಸಬುದಾರರಿಂದ ಬಹಳವಾಗಿ ದುರುಪಯೋಗ ಮಾಡಲ್ಪಟ್ಟಿದೆ. ದೀಕ್ಷೆಯ ವೇಳೆಯಲ್ಲಿ ಶಿಷ್ಯನ ಕಿವಿಯೊಳಗೆ ಕೆಲವು ರಹಸ್ಯಮಯ ಶಬ್ದಗಳನ್ನು ಉಚ್ಚರಿಸುವುದು, ಹಲವು ಪೂಜಾ ವಿಧಾನಗಳನ್ನು ಹೇಳಿಕೊಡುವುದು ಇಷ್ಟೇ ಗುರುವಿನ ಕಾರ್ಯವೆಂದು ತಿಳಿದಿರುವರು. ಶಿಷ್ಯನ ಬಗೆಗಿದ್ದ ತಮ್ಮ ಕರ್ತವ್ಯವು ಇಲ್ಲಿಗೆ ಮುಗಿದಂತಾಗಿ ವರ್ಷಕ್ಕೊಂದು ಸಲ ಅವನಿಗೆ ದರ್ಶನ ಕೊಟ್ಟು ಕಾಣಿಕೆ ಕೊಳ್ಳುವುದರ ಹೊರತು ಆತನ ಪ್ರಗತಿಗಾಗಿ ಅವರಿಗೆ ಏನೂ ಮಾಡುವುದು ಉಳಿಯುವುದಿಲ್ಲ. ನಿಜವಾಗಿಯೂ ಶಿಷ್ಯನ ಹೃದಯದಲ್ಲಿ ಶ್ರದ್ಧೆಯು ಭಗವದ್ಭಕ್ತಿಯು ಆಳವಾಗಿ ಬೇರೂರಿದಾಗ ಮಾತ್ರ ಅವನಿಗೆ ವಿಧಿಪೂರ್ವಕವಾಗಿ ದೀಕ್ಷೆಯನ್ನು ಕೊಡಬೇಕು. ಪರಾಶಕ್ತಿಯೊಂದಿಗೆ ಶಿಷ್ಯನ ಸಂಬಂಧವು ಸ್ಥಾಪಿತವಾಯಿತೆಂಬುದನ್ನು ದೀಕ್ಷೆಯು ಸೂಚಿಸುತ್ತದೆ. ಇಲ್ಲಿ ಬಾಬೂಜಿ ಮಹಾರಾಜರು ನಮ್ಮ ಧಾರ್ಮಿಕ ಹಿಂದೂ ಗುರುಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬ ಧಾರ್ಮಿಕ ಹಿಂದೂ ತನ್ನ ಆಧ್ಯಾತ್ಮಿಕ ಲಾಭದ ಒಂದು ಲವಲವಿಕೆಯನ್ನು ತಣಿಸಲಿಕ್ಕೆ ಗುರುವನ್ನು ಆಶ್ರಯಿಸುವುದು ಬಹಳ ಅಗತ್ಯ ಅಂತ ತಿಳಿದ್ರು. ದುರ್ದೈವದಿಂದ ಏನಾಗಿದೆ, ಈಗಿನ ಕಾಲದೊಳಗೆ ಯೋಗ್ಯ ಮಾರ್ಗದರ್ಶಿಯನ್ನು ಆರಿಸಿಕೊಳ್ಳುವ ವಿಷಯದೊಳಗೆ ಬಹಳ ದುರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಏನಂದರೆ ಜನರು ಈ ಕೆಲಸಕ್ಕೋಸ್ಕರ ಯಾರನ್ನ ಬೇಕಾದರೂ ಅವರನ್ನು, ಅಂದರೆ ಅವ್ರ ಯೋಗ್ಯತೆ ಏನಿದೆ, ಅವರು ಯಾವ ಸ್ಥಿತಿಯಲ್ಲಿದ್ದಾರೆ, ಅವರ ಅಂತರಂಗದ ಸ್ಥಿತಿ ಏನು, ಅವರು ಭಗವಂತನ ಸಾಕ್ಷಾತ್ಕಾರ ಪಡ್ಕೊಂಡಿದ್ದಾರಾ ಇಲ್ಲ, ಅಂಥವರು ನನಗೆ ಆ ಒಂದು ಸ್ಥಿತಿಯನ್ನು ಕೊಡಲಿಕ್ಕೆ ಸಮರ್ಥರಿದ್ದಾರಾ ಇಲ್ಲ ಅಂತ ಯಾವ ವಿಷಯದ ಕಡೆಗೇನು ಲಕ್ಷ್ಯ ಕೊಡದೆ ಅವರನ್ನು ಹೋಗ್ಬಿಟ್ಟು ಗುರು ಅಂಥೇಳಿ ಸ್ವೀಕಾರ ಮಾಡಿಬಿಡ್ತಾರೆ. ಅಂದರೆ ತಿಳಿದೇ ಇರುವಂತಹ ಈ ಜನರಿಗೆ ಏನಂದರೆ ಅವರನ್ನು ಆಕರ್ಷಿಸಲಿಕ್ಕೆ ಗುರುಗಳಂತ ಹೇಳಿ ಅನ್ಸ್ಕೊಳ್ಳೋರು ಏನು ಮಾಡ್ತಾರೆ ಅಂದರೆ ಚಮತ್ಕಾರಗಳು ಮಾಡ್ತಾರೆ. ಅಗೋ ತಗೋ ವಿಭೂತಿ ಬಂತು, ವಾಚ್ ಬಂತು, ಬಂಗಾರದ ಚೈನ್ ಬಂತು, ಕುಂಕುಮ ಬಂತು, ಈ ಥರ ಇಲ್ಲ ಇನ್ನೇನೋ ವಸ್ತುಗಳ ಒಂದು ಚಮತ್ಕಾರ ಆಗಲಿ ಮತ್ತಿನ್ನೇನೋ ಚಮತ್ಕಾರಗಳಾಗಲಿ ಎಲ್ಲವನ್ನು ಮಾಡಿ ಬೇ ತೋರಿಸಿ ಜನರನ್ನು ಆಕರ್ಷಣೆ ಮಾಡ್ಕೋತಾರೆ. ಅಷ್ಟೇ ಅಲ್ಲದೆ ಈಗ ಒಬ್ಬರು ಒಬ್ಬ ಗುರುವನ್ನು ಆಶ್ರಯಿಸಿರ್ತಾರೆ. ಅವ್ರು ಹೇಳ್ತಾರೆ, ತುಂಬ ಒಳ್ಳೆಯ ಗುರು ಇದ್ದಾರೆ, ತುಂಬ ಚೆನ್ನಾಗಿ ನಮಗೆಲ್ಲ ಒಳ್ಳೆಯದಾಗತ್ತೆ, ಜೀವನದಲ್ಲಿ ಎಲ್ಲ ಲಾಭಗಳು ಆಗುತ್ತೆ, ದುಡ್ಡು ಬರುತ್ತೆ, ಆರೋಗ್ಯ ಬರುತ್ತೆ, ಎಲ್ಲ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಅವರು ಒಬ್ಬ ಗುರುವನ್ನು ಆಶ್ರಯಿಸಿದ್ರೆ ಆ ಗುರುವಿನ ಬಗ್ಗೆ ಇನ್ನೊಬ್ಬರಿಗೆ ಬಂದು ಹೇಳಿ ಇವರನ್ನು ಕೂಡ ನೀನು ಬಾ ಆ ಗುರುವಿನೊಟ್ಟಿಗೆ ಶರಣು ಹೋಗು, ಆತನಿಗೆ, ಆತನ ಸನ್ನಿಧಿಯಲ್ಲಿದ್ದರೆ ನೀನು ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅವರು ಹುರಿದುಂಬಿಸ್ತಾರೆ. ಯಾವಾಗ ಅವ್ರು ಹುರಿದುಂಬಿಸಿದ ಕೂಡಲೇ ಇವ್ರಿಗೆ ಪ್ರೋತ್ಸಾಹ ಬಂದು ಇವರು ಹೋಗ್ಬಿಟ್ಟು ಅಂಥ ಗುರುಗಳ ಒಂದು ಪಾದಕ್ಕೆ ಬೀಳ್ತಾರೆ. ಶಿಷ್ಯರನ್ನು ಬೇಟೆ ಆಡುವಂಥ ಗುರುಗಳ ಕೊರತೆ ನಮ್ಮ ದೇಶದಲ್ಲಿ ಇಲ್ಲ. ಅಂದರೆ ಬೇಕಾದಷ್ಟು ಜನ ಇದ್ದಾರೆ ಶಿಷ್ಯರನ್ನು ಬೇಟೆ ಆಡ್ಕೊಂಡು ತಿನ್ನೋರು. ಅಷ್ಟೇ ಅಲ್ಲದೆ ಅವ್ರು ಹೇಗಿದ್ದಾರಪ್ಪ ಅಂತ ಬಾಬೂಜಿಯವ್ರು ಹೇಳ್ತಾ ಇದ್ದಾರೆ ಅಂದರೆ ಗಿಡಗಳ ಒಂದು ಎಲೆಗಳಷ್ಟು ಅಂತ ಹೇಳ್ಬೋದು, ಅಸಂಖ್ಯರಾಗಿದ್ದಾರೆ ಅಷ್ಟೊಂದು ಜನ ಗುರುಗಳು. ಯಾಕೆ ಅಂದರೆ ಗುರುತ್ವ ಅನ್ನೋದೇನಿದೆಯಲ್ಲ ಅದು ಅವರಲ್ಲಿ ಅನೇಕರಿಗೆ ಬಹಳ ಲಾಭದಾಯಕ ಆಗಿರುವಂಥ ಒಂದು ಉದ್ಯೋಗ. ಇದು ಅಂಡರ್ಲೈನ್ ಮಾಡ್ಕೋಬೇಕು. ಯಾಕಂದರೆ ಯಾವ ಗುರುಗಳ ಪಾದಕ್ಕಾಗಲಿ ಹೋಗಿ ದಪಕ್ಕಂತ ಬೀಳೋದು, ಆ ಗುರುವನ್ನ ಪೂಜೆ ಮಾ ಆ ಗುರು ಒಂಥರ ಹೇಳಿದಾನೆ ಅದನ್ನು ಪೂಜೆ ಮಾಡಿ, ಈ ಗುರು ಇನ್ನೊಂದು ಹೇಳಿದಾನೆ ಇನ್ನೊಂದು ಪೂಜೆ ಮಾಡಿ, ಎಲ್ಲ ಪೂಜೆಗಳು ಮಾಡ್ಕೋತಾ ಓಡಾಡ್ತಾ ಇರ್ತಾರೆ ಜನಗಳೆಲ್ಲ. ಸೊ ಅವ್ರಿಗೆಲ್ಲರಿಗೂ ಇದು ಎಚ್ಚರಿಕೆಯ ನುಡಿಗಳಿವೆಲ್ಲ ಬಾಬೂಜಿ ಮಹಾರಾಜರು ಕೊಡ್ತಾ ಇರೋವಂಥದ್ದು. ಅದಕ್ಕೆ ಅವ್ರಿಗೇನು ಅಂದರೆ ಗುರುತ್ವ ಆಗುವಂಥದ್ದು ಏನಿದೆ ಎಲ್ಲ ಆ ಸ್ಥಾನ ಅದು ಬಹಳ ಅವ್ರಿಗೆ ಲಾಭದಾಯಕವಾಗಿರೋಂಥ ಉದ್ಯೋಗ. ಬೇರೆ ಯಾವ ರೀತಿಯಿಂದ ಕೂಡ ಗಳಿಸಲಿಕ್ಕೆ ಅಶಕ್ಯವಾಗಿರುವಷ್ಟು ಹೇರಳವಾದಂಥ ಆದಾಯವನ್ನು ಗುರುಗಳ ಒಂದು ಸ್ಥಾನದಲ್ಲಿ ಇರುವಂಥವರಿಗೆ ಅಷ್ಟೊಂದು ಆದಾಯ ಪಡಿಲಿಕ್ಕೆ ಸಾಧ್ಯ ಅಂಥೇಳಿ. ಅಷ್ಟೇ ಅಲ್ಲದೆ ಅವ್ರು ಏನು ಮಾಡ್ತಾರೆ, ತಮ್ಮ ಶಿಷ್ಯರಿಂದ ಬೇಕಾದಷ್ಟು ದುಡ್ಡೊಂದು ಎಳೆಯೋದಲ್ಲದೆ ಅವ್ರ ಹತ್ರದಿಂದ ಘನವಾದಂತಹ ಗೌರವ ಅಂದರೆ ಮರ್ಯಾದೆ, ಅವರಿಗೆ ದೊಡ್ಡ ದೊಡ್ಡ ಆಸನಗಳು, ದೊಡ್ಡ ದೊಡ್ಡ ಹೂನಾರಗಳು, ಏನಿಲ್ಲ ಏನು ಬೇಕು ಎಲ್ಲ ಗೌರವ, ವೈಯಕ್ತಿಕವಾದಂಥ ಸೇವೆ ಎಲ್ಲವನ್ನು ಪಡ್ಕೋತಾರೆ. ಈ ಅಗ್ನಿ ಜನರು ಏನು ಮಾಡ್ತಾರೆ, ಹೀಗೆ ಆತ್ಮಪ್ರತಿಷ್ಠೆಯಿಂದ ಮೆರೆಯುವಂತಹ ಈ ಕಸಬುದಾರ ಗುರುಗಳಿಗೆ ಬಹಳ ಬೇಗ ಬಲಿಯಾಗ್ಬಿಡ್ತಾರೆ, ಬಲಿಪಶುಗಳಾಗ್ಬಿಡ್ತಾರೆ. ಅವರು ಏನೋ ಒಂದು ಸಣ್ಣ ಚಮತ್ಕಾರ ತೋರಿಸಿದ್ರು ಅಥವಾ ಯಾವುದಾದ್ರೂ ಒಂದು ಸುಂದರವಾಗಿರುವಂಥ ಸಾಮಾನ್ಯ ಆಕರ್ಷಣವಾಗಲಿ ತೋರಿಸಿದ್ರು ಅಂತ ಇಟ್ಕೊಳ್ಳಿ, ಆವಾಗ ಏನಾಗತ್ತೆ, ನೂರಾರು ಜನ ತಿಳಿಗೇಡಿಗಳಂತೆ, ಅಂದರೆ ಕುರಿಗಳಂತೆ ಅವರು ಮಂದೆಗೆ ಬಂದು ಸೇರ್ಕೊಂಡ್ಬಿಡ್ತಾರೆ. ಅಂದರೆ ಅಂಥವ್ರನ್ನೆಲ್ಲರನ್ನ ಎಳ್ಕೋತಾರೆ ಇವರು. ಅದಕ್ಕೆ ಜನರನ್ನ ಎಳ್ಕೊಳ್ಳಿಕ್ಕೆ ಏನು ಬೇಕೋ ಒಂದು ಚಮತ್ಕಾರ ಸಾಕು, ಅಥವಾ ಯಾವುದಾದ್ರೂ ಒಂದು ಆಕರ್ಷಣೆ ಇದ್ದರೆ ಸಾಕು ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು. ಅಷ್ಟೇ ಅಲ್ಲದೆ ಅವರನ್ನು, ಅಂದರೆ ಆ ಗುರುಗಳನ್ನು ಯಾರಾದರೂ ಆಗಲಿ ಅಸಂತುಷ್ಟಗೊಳಿಸಿದರೆ ಅವನಿಗೆ ಶಾಪ ಕೊಟ್ಬಿಡ್ತೀನಿ ನೋಡು ನಿನಗೆ ಅಂತ ಹೇಳಿ ಬೆದರಿಕೆ ಹಾಕಿ ಭಾಳಷ್ಟು ಜನನ, ಸಾವಿರಾರು ಜನಗಳನ್ನು ಅವರ ಒಂದು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ ಅವರು. ಅಷ್ಟೇ ಅಲ್ಲ, ತಮ್ಮ ಒಂದು ಕಸಬು ಗುತ್ತಿಗೆಯನ್ನು ಭದ್ರಪಡಿಸ್ಕೊಳ್ಳಿಕ್ಕೆ, ಅಂದರೆ ದುಡ್ಡು, ಶುಲ್ಕ, ಶುಂಕ ಏನೇ ಹೇಳಿ ಎಲ್ಲವನ್ನು ಭದ್ರಪಡಿಸ್ಕೊಳ್ಳಿಕ್ಕೆ ಅವರು ವಿಶಿಷ್ಟ ವರ್ಗದವನೇ, ಅವನು ಗೃಹಸ್ಥನೇ ಇರಲಿ, ಸನ್ಯಾಸಿ ಇರಲಿ, ಗುರುವಾಗಲಿಕ್ಕೆ ಅಧಿಕಾರಿ ಅಂಥೇಳಿ ಘೋಷಿಸ್ಬಿಡ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಶಕ್ತಿ ಅರ್ಹತೆಗಳು ಏನೇ ಇರಲಿ, ತಾವು ಹುಟ್ಟಿದಾಗಿಂದಾನು ಧರ್ಮದ ಜಗದ್ಗುರುಗಳಂಥೇಳಿ ಸಾಧಿಸ್ತಾರೆ. ಬೇಕಾದಷ್ಟು ಮಠಗಳಲ್ಲಿ ನಾವು ನೋಡಿದ್ದೇವೆ ಇದನ್ನೆಲ್ಲ. ಅದನ್ನೇ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಇಂದಿನ ಕಾಲದೊಳಗೆ ಏನಂದರೆ ಸನ್ಯಾಸಿಗಳು ಕೂಡ ಬಹಳ ಸಂಖ್ಯೆಯೊಳಗೆ ನಮಗೆ ಸಿಗ್ತಾರೆ. ಅವರು ಕೂಡ ಏನು ಅಂದರೆ ಮಹಾತ್ಮರಂತ ಹೇಳ್ಕೋತಾರೆ, ಜಗದ್ಗುರುಗಳಂತೇಳಿ ಎಲ್ಲರಿಗೂ ತೋರಿಸ್ಕೋತಾರೆ. ದೇಶಕ್ಕೆ ಮತ್ತು ಧರ್ಮಕ್ಕೆ ಲಜ್ಜಾಸ್ಪದರಾದಂತಹ ಇಂಥ ಟಕ್ಕರು ಅಗ್ನಿಜನರನ್ನು ಮೋಸಗೊಳಿಸ್ತಾ, ಸ್ವಾರ್ಥವನ್ನು ಸಾಧಿಸ್ತಾ, ಯಾವ ಒಂದು ದಂಡದ ಭಯವೂ ಇಲ್ಲದೆ ತಿರುಗ್ತಾ ಇರೋದು ಶೋಚನೀಯ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅದಕ್ಕೆ ಜನತೆ ಏನಿದೆಯಲ್ಲ, ಇವರು ಮಾಡಿರುವಂತಹ ಅನರ್ಥದ ಕಡೆಗೆ ಕಣ್ತೆರೆಯೋ ಕಾಲ ಬಂದಿದೆ. ಗುರುತ್ವವು ಅಂತ ಹೇಳಿ ಹೇಳಿಕೊಂಡು ವಿಶಿಷ್ಟ ವರ್ಗದ ಒಂದು ಗುತ್ತಿಗೆ ಅನ್ನೋದು ಏನಿದೆಯಲ್ಲ, ಅದು ಕೇವಲ ಈಗ ಅಪಹಾಸ್ಯದ ಸಂಗತಿಯಾಗಿದ್ದು, ಅವರ ಒಂದು ವ್ಯಕ್ತಿಗತ ಹಿತ ಸಂರಕ್ಷಣೆಗೋಸ್ಕರನೇ ಈ ಕಸಬುದಾರ ಗುರುಗಳಿಂದ ಅದು ಸ್ಥಾಪಿತವಾಗಿದೆ. ಶಿಷ್ಯನೇನೆಂದರೆ ತನ್ನ ಗುರುವಿನೊಂದಿಗೆ ತನಗಿದ್ದ ಪವಿತ್ರವಾದಂಥ ಸಂಬಂಧವನ್ನು ಯಾವ ಪರಿಸ್ಥಿತಿಯಲ್ಲೂ ಕಡಿಲಾರನನ್ನಂಥ ಒಂದು ಸಾಮಾನ್ಯವಾಗಿ ನಂಬಲಾಗಿರುವಂತಹ ತತ್ವವೂ ಕೂಡ ಅದು. ಒಂದು ಸಾರಿ ಗುರುವಿನೊಟ್ಟಿಗೆ ಸಂಪರ್ಕ ಬೆಳೆಸ್ಕೊಂಡ್ರೆ ಶಿಷ್ಯ ಅದನ್ನು ಕಡಿಲಿಕ್ಕೆ ಸಾಧ್ಯ ಇಲ್ಲ.
ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ಳಿಕ್ಕೆ ಕಪಟ ಗುರುಗಳಿಂದ ಅನುಸರಿಸಲಾಗಿರುವಂತಹ ಕುಟಿಲ ತಂತ್ರವಾಗಿದ್ದು ಇದು ಮೋಸ ಅಲ್ದಿದ್ರೆ ಮತ್ತೇನಿಲ್ಲ. ನೋಡು, ಒಂದು ಸರಿ ನೀನು ನನ್ನನ್ನು ಗುರು ಅಂತ ಸ್ವೀಕಾರ ಮಾಡಿ ನಿನ್ನನ್ನು ಶಿಷ್ಯ ಅಂತ ತಿಳ್ಕೊಂಡಿದೀಯ, ಇದನ್ನು ನಿನ್ನ ಜನ್ಮ ಇರೋವರೆಗೂ, ಅಂದರೆ ನಿನ್ನ ಜೀವ ಇರೋವರೆಗೂ ಇದನ್ನು ಹೀಗೆ ಕಾಪಾಡ್ಕೊಂಡು ಬರಬೇಕು, ಇಲ್ಲಾಂದರೆ ನಿನಗೆ ಶಾಪ ಕೊಟ್ಬಿಡ್ತೇನೆ, ಇಲ್ಲ ನೀನು ಹೋಗಿ ಪಾಪಕೂಪದಲ್ಲಿ ಬಿದ್ದುಬಿಡ್ತೀಯ ಅಂತ ಹೇಳ್ಬಿಟ್ಟು ಈ ಥರ ಹೆದರಿಸಿ ಜನಗಳನ್ನ ಅವರನ್ನು ತಮ್ಮ ಮುಷ್ಟಿಯೊಳಗೆ ಇಟ್ಕೊಂಡು ಈ ಕಸುಬುದಾರ ಗುರುಗಳು ಏನಿದ್ದಾರಲ್ಲ ಅವರ ಒಳ್ಳೆಯ ಶುಲ್ಕವನ್ನು ಪಡೀತಾ ಇದ್ದಾರೆ. ಅದನ್ನು ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅದಕ್ಕೆ ಇದು ಕುಟಿಲ ತಂತ್ರ ಮತ್ತು ಮೋಸ ಅಲ್ದಿದ್ರೆ ಇನ್ನೇನು ಅಂತ. ಶಿಷ್ಯನಿಗೆ ದೀಕ್ಷೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಗುರುಗಳು ಬರ್ತಾರೆ. ಅದು ಒಳ್ಳೆಯ ತತ್ವದ ಮೇಲೆ ಸ್ಥಾಪಿತವಾಗಿದ್ದರೂ ಕೂಡ ದೀಕ್ಷೆ ಅನ್ನೋದು ಅದರ ನಿಜವಾಗಿರುವಂತಹ ಮಹತ್ವ ಏನಿದೆಯಲ್ಲ ಅದನ್ನು ತಿಳಿದೇ ಈ ಆಧುನಿಕ ಕಸಬುದಾರರಿಂದ ಬಹಳ ಆಗಿ ದುರುಪಯೋಗ ಮಾಡಲ್ಪಟ್ಟಿದೆ. ಯಾವುದು? ದೀಕ್ಷೆ ಕೊಡುವಂಥದ್ದು. ಈ ದೀಕ್ಷೆ ಸಮಯದೊಳಗೆ ಏನು ಮಾಡ್ತಾರೆ ಗುರು ಶಿಷ್ಯನ ಕಿವಿಯೊಳಗೆ ಕೆಲವು ರಹಸ್ಯಮಯವಾದಂಥ ಶಬ್ದಗಳನ್ನು ಉಚ್ಚರಿಸೋದು ಅಥವಾ ಬೇರೆ ಬೇರೆ ಪೂಜಾ ಪೂಜಾ ವಿಧಾನಗಳನ್ನು ಹೇಳ್ಕೊಡೋದು, ಇಷ್ಟು ಗುರುವಿನ ಕೆಲಸ ಅಂಥೇಳಿ ತಿಳ್ಕೊಂಬಿಡ್ತಾರೆ. ಯಾವುದಾದ್ರೂ ಒಂದು ಮಂತ್ರ ಹೇಳೋದು ಅಥವಾ ಈ ರೀತಿ ನೀವು ಪೂಜೆ ಮಾಡು ಅಂತ ಹೇಳೋದು, ಇಷ್ಟು ಹೇಳ್ಬಿಡ್ತಾರೆ, ಮುಗೀತು. ಶಿಷ್ಯನ ಬಗೆಗಿದ್ದ ತಮ್ಮ ಕರ್ತವ್ಯ ಇಲ್ಲಿಗೆ ಮುಗಿದೋಯ್ತು ಅಂತ ತಿಳ್ಕೊಂಬಿಡ್ತಾರೆ ಗುರುಗಳು. ಆಮೇಲೆ ವರ್ಷಕ್ಕೊಂದು ಸರಿ ಬರ್ತಾರೆ, ಅವನಿಗೆ ದರ್ಶನ ಕೊಟ್ಟು ಕಾಣಿಕೆ ಎಲ್ಲನೂ ಚೀಲದಲ್ಲಿ ತುಂಬಿಕೊಂಡು ಹೊರಡ್ತಾರೆ. ಅಷ್ಟು ಬಿಟ್ಟು ಅವನ ಪ್ರಗತಿ ಆಯಿತಾ, ಅಧ್ಯಾತ್ಮದ ಮಾರ್ಗದಲ್ಲಿ ಅವನು ಭಗವಂತನ ಹಾದಿಯಲ್ಲಿ ನಡೀತಾ ಇದ್ದಾನ, ಭಗವಂತನನ್ನು ಪಡ್ಕೊಂಡಾನ, ಇದು ಯಾವುದು ಅವ್ರಿಗೇನು ಹತ್ತೇ ಇಲ್ಲ. ಯಾಕೆಂದರೆ ಅವರು ಆ ಬಗ್ಗೆ ವಿಚಾರನೆ ಮಾಡೋದಿಲ್ಲ. ನಿಜವಾಗ್ಲೂ ಏನಂದರೆ ಶಿಷ್ಯನ ಹೃದಯದೊಳಗೆ ಶ್ರದ್ಧೆ, ಭಗವದ್ಭಕ್ತಿ ಆಳವಾಗಿ ಬೇರೂರಿದಾಗ ಮಾತ್ರ ಅವನಿಗೆ ವಿಧಿಪೂರ್ವಕವಾಗಿ ದೀಕ್ಷೆಯನ್ನು ಕೊಡಬೇಕು ಅಂತ ಇದೆ. ಯಾರ ಹೃದಯದಲ್ಲಿ ಭಕ್ತಿ ಇದೆಯೋ, ಶ್ರದ್ಧೆ ಇದೆಯೋ ಅಂಥವನಿಗೆ ಮಾತ್ರ ದೀಕ್ಷೆ ಕೊಡಬೇಕು. ಯಾಕೆ ಅಂದರೆ ಆ ಪರಾಶಕ್ತಿಯೊಂದಿಗೆ ಶಿಷ್ಯನ ಸಂಬಂಧ ಏನಿದೆಯಲ್ಲ ದೀಕ್ಷೆಯ ಮೂಲಕ ಸ್ಥಾಪಿತವಾಗ್ತದೆ. ಸೊ ದೀಕ್ಷೆ ತಗೊಂಡಿದ್ದಾನೆ ಅಂದರೆ ಆ ಒಂದು ಸಂಬಂಧ ಏನಿದೆ ಸ್ಥಾಪಿತ ಆಗಿದೆ ಅಂಥೇಳಿ ಅದು ಸೂಚಿಸ್ತದೆ. ಅದನ್ನು ಬಾಬೂಜಿ ಮಹಾರಾಜರು ನಮಗೆ ಇವತ್ತಿನ ಸತ್ಸಂಗದಲ್ಲಿ ತಿಳಿಸಿದ್ದಾರೆ. ಕಾರಣ ಮಿತ್ರರೇ, ಗುರುವನ್ನು ಆರಿಸ್ಕೊಳ್ಬೇಕಾದ್ರೆ ಬಹಳ ಜೋಪಾನದಿಂದಿರಬೇಕು. ಒಬ್ಬ ಗುರು, ಒಂದು ಗುರಿ, ಒಂದು ಮಾರ್ಗ.
ಇಷ್ಟು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ ಅಂದರೆ ಸಮರ್ಥವಂತನಾದಂತಹ ಸದ್ಗುರು ಬಾಬೂಜಿ ಮಹಾರಾಜರು ನಮಗೆ ಸಿಕ್ಕಿರೋದ್ರಿಂದ ನಮ್ಮ ಆಧ್ಯಾತ್ಮಿಕ ಹಾದಿ ಇಂಥ ಯಾವ ಅಡೆತಡೆಗಳಿಲ್ಲದೆ, ಮೋಸವಿಲ್ಲದೆ, ಕುಟಿಲತೆ ಇಲ್ಲದೆ ಬಹಳ ಸುಗಮವಾಗಿ, ಸ್ವಚ್ಛವಾಗಿ, ನಿರ್ಮಲವಾಗಿ ಮುಂದಕ್ಕೆ ಸಾಗ್ತಾ ಇದೆ ಆ ಭಗವಂತನ ಕಡೆಗೆ. ಅದಕ್ಕೆ ನಾವೆಲ್ಲರೂ ಆ ಮಹಾಮಹಿಮನಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ಕೊಳ್ತಾ ಸದಾ ನಾವು ಕೃತಜ್ಞರಾಗಿರಬೇಕು. ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.